ಆ ಪಾತ್ರವಾಗಿ ಇರಬೇಕು ಅಂದರೆ ಕಾನ್ಸಂಟ್ರೇಷನ್ ಭಾಳ ಮುಖ್ಯ. Without concentration it can't happen, it cannot happen. ಅರ್ಥ ಆಗ್ತಿದೆಯಾ? ಸೊ ಹೆಂಗೆ ಕಾನ್ಸಂಟ್ರೇಷನ್ ಅಂದರೆ, there are so many things that you do in your life. ಏನೇನೋ ಮಾಡ್ತಾ ಇರ್ತೀವಿ ನಾವು, ಅದನ್ನು ಅಬ್ಸರ್ವ್ ಮಾಡೋದೇ ಫಸ್ಟ್ ಪಾಯಿಂಟು. ಗಮನ ಇಟ್ಟು ಅಬ್ಸರ್ವ್ ಮಾಡ್ತೀವಲ್ಲ, ಅಲ್ಲೇ ಕಾನ್ಸಂಟ್ರೇಷನ್ ಸ್ಟಾರ್ಟ್ ಆಗುತ್ತೆ. ಉದಾಹರಣೆಗೆ ನೀವು ದಿನ ಬೆಳಗ್ಗೆ ಎದ್ದೇಳ್ತೀರ, ಎದ್ದುಬಿಟ್ಟು ಹಲ್ಲು ಉಜ್ಕೋತೀರ. ಎಷ್ಟು ಸಲ ನೀವು ನಾನು ಯಾವ ರೀತಿ ಹಲ್ಲು ಉಜ್ತೀನಿ ಅಂತ ಅಬ್ಸರ್ವ್ ಮಾಡ್ಕೊಂಡಿದ್ದೀರಾ? ಮಾಡ್ಕೊಳಲ್ಲ, ಮೆಕ್ಯಾನಿಕಲ್ ಮಾಡ್ತಾ ಇರ್ತೀರ ಅಷ್ಟೇ ನೀವು. ಅರ್ಥ ಆಗ್ತಿದ್ಯಾ? ಕರೆಕ್ಟಾಗಿ ಅಬ್ಸರ್ವ್ ಮಾಡಿದಾಗ, ಓ ಹಿಂಗೆ ದಿನ ಉಜ್ಕೋತೀನಿ. ಎರಡು ದಿವಸ ನೀವು ನೀವು ಅದು ಅದ್ರ ಕಡೆ ಗಮನ ಕೊಟ್ಬಿಟ್ರೆ ನಿಮಗೆ ನಿಮ್ಮ ಜೀವನದ ಪ್ಯಾಟ್ರನ್ ಏನು ಅಂತ ಅರ್ಥ ಆಗುತ್ತೆ. ಹಾಗೇನೆ ಪ್ರಪಂಚದಲ್ಲಿ ಎಲ್ಲವೂ ಕೂಡ ಒಂದು ಪ್ಯಾಟ್ರನ್ ಇರುತ್ತೆ. Everything has got a pattern. ನಾವು ಎಷ್ಟೋ ಸರ್ತಿ ಇವಾಗ ಈ ಸ್ಕೂಲಿಗೆ ಬರಬೇಕು, ಮನೆಯಿಂದ ಹೊರಡ್ತೀವಿ, ನಾವು ರೂಟ್ ಪ್ಲ್ಯಾನ್ ಮಾಡ್ತೀವ? ಮಾಡಲ್ಲ ಮಾಡಲ್ಲ. ಸ್ಕೂಟ್ರ್ ಹತ್ತಿರ್ತೀವಿ, ಆನ್ ಬರ್ತೀವಿ ಇಲ್ಲಿಗೆ. ನಮಗೆ ನಮಗೆ ಗೊತ್ತಿಲ್ದಿರ ಲೆಫ್ಟ್ ಟರ್ನ್ ತಗೊಳ್ತೀವಿ, ರೈಟ್ ಟರ್ನ್ ತಗೊಳ್ತೀವಿ, ಸ್ಟ್ರೈಟ್ ಹೋಗ್ತೀವಿ, ಎಲ್ಲ ಬ್ರೇಕ್ ಹಿಡಿತೀವಿ, ಮತ್ತೆ ತಿರುಗಿಸ್ತೀವಿ, ಬರ್ತೀವಿ ಇಲ್ಲಿಗೆ. ನಾನು ಇದೇ ರೂಟಲ್ಲಿ ಹೋಗಬೇಕು ಅಂತ ಯಾವತ್ತೂ ಪ್ಲ್ಯಾನ್ ಮಾಡಲ್ಲ. ಅದು ನಿಮ್ಮ ಪ್ಯಾಟ್ರನ್ ತಲೆಯಲ್ಲಿ ಕೂತ್ಬಿಟ್ಟಿರುತ್ತೆ, ಹಂಗೆ ಬಂದು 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 ಬಂದು. ಸೊ ಈ ಪ್ಯಾಟ್ರನ್ ಇದೆಯಲ್ಲ, ಈ ಪ್ಯಾಟ್ರನ್ನ ಅರ್ಥ ಮಾಡ್ಕೊಳ್ಳೋದೇ ಕಾನ್ಸಂಟ್ರೇಷನಿನ ಫಸ್ಟ್. ಅದನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ಅಬ್ಸರ್ವ್ ಮಾಡಬೇಕು. ಹಿಂದಿನ ಕಾಲದಲ್ಲೆಲ್ಲ ಈ ಗುರುಕುಲದಲ್ಲಿ ಸಂಸ್ಕೃತದ್ದು ಪಾಠ ಹೇಳ್ಕೊಡೋರು, ಏನೋ ಏನೋ ಪಾಠ ಮಾಡೋರು, ಹೆಂಗೆ ಬೈಹಾರ್ಟ್ ಮಾಡ್ತಿದ್ರು ಅವರು? ಹೇಳಿ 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 ಆ ಪ್ಯಾಟ್ರನ್ ಫಿಕ್ಸ್ ಮಾಡ್ಬಿಡೋರು ತಲೆಗೆ. ಹೇಳಿ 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 ನೀವೇ ಸ್ಕೂಲಲ್ಲಿದ್ದಾಗ ಮಗ್ಗಿನ ಜೋರಾಗಿ ಹೇಳ್ಸೋರು ನಿಮ್ಮ ಸ್ಕೂಲಲ್ಲಿ. ಎರಡೊಂದೆರಡು ಎರಡೆರಡು ನಾಲ್ಕು ಎರಡು ಮೂರ್ಲಾರು ಅಂತ ಹೇಳ್ತಿದ್ರು, ನೆನಪಿದ್ಯಾ? ಅವಾಗ ಏನು ಮಾಡ್ತಿದ್ರು ನಿಮ್ಮ ಮೇಷ್ಟ್ರುಗಳು? ನಿಮ್ಮ ತಲೆಯಲ್ಲಿ ಒಂದು ಪ್ಯಾಟ್ರನ್ನ ಫಿಕ್ಸ್ ಮಾಡೋರು. ಆ ಪ್ಯಾಟ್ರನ್ನಿಂದಾನೇ ನಿಮ್ಗೆ ಅದು Memory ಕೂತ್ಕೊಳ್ತಿದ್ದು, ಅದೇ ಕಾನ್ಸಂಟ್ರೇಷನ್. ಬಟ್ ಬರ್ತಾ ಬರ್ತಾ ಏನಾಯ್ತು, ನಾವು ಆ ಪ್ಯಾಟ್ರನ್ ಕಡೆ ಗಮನ ಕೊಡೋದು ಬಿಟ್ಬಿಟ್ವಿ. ಅದ್ರ ಪಾಡಿಗೆ ಅದು ಆಗ್ತಾ ಇರುತ್ತೆ, ಅದನ್ನ ಅದನ್ನ ಗಮನ ಕೊಡೋದು ಬಿಟ್ವಿ. ಆ ಗಮನ ಕೊಡೋದೇ ಕಾನ್ಸಂಟ್ರೇಷನ್. ಅರ್ಥ ಆಯ್ತಾ? ಸೊ ನಿಮ್ಗೆ ಆವಾಗ you are trying to understand the pattern, ಬೇರೆ ಎಲ್ಲ ಗಮನ ಆಗ್ಬಿಡುತ್ತೆ ನಿಮಗೆ, ಅದೇ ಅಲ್ಲೇ ಫೋಕಸ್ ಆಗುತ್ತೆ. So when you focus your mind to understand a pattern, you are going to concentrate. So ಪ್ರತಿಯೊಂದು ರೋಲ್ ನೀವೇನು ಮಾಡ್ತೀರ, ಏನು ಪಾತ್ರ ಮಾಡ್ತೀರ, ಆ ಪಾತ್ರಕ್ಕೆ ಫಿಕ್ಸ್ಡ್ ಪ್ಯಾಟರ್ನ್ಸ್ ಇರುತ್ತೆ.
ಅವ್ನು ಯೋಚನೆ ಮಾಡೋ ರೀ ಆ ಕ್ಯಾರೆಕ್ಟರ್, ಫಾರ್ ಎಕ್ಸಾಂಪಲ್ ಯಾಕಂದ್ರೆ ರಾಮು ಅಂತ ಒಂದು ಕ್ಯಾರೆಕ್ಟರ್ ಮಾಡ್ತಾರೆ. ಆ ರಾಮು ಯೋಚನೆ ಮಾಡೋದು ರೀತಿನೇ ಬೇರೆ, ನೀವು ಯೋಚನೆ ಮಾಡೋ ರೀತಿ. ಸೊ ಅವ್ನು ಯಾವ ರೀತಿಯಲ್ಲಿ ಯೋಚನೆ ಮಾಡ್ತಾನೆ, ಯಾವ ಪ್ಯಾಟ್ರನ್ ಇರುತ್ತೆ ಅವನ ತಲೆಯಲ್ಲಿ ಅಂತ ಅರ್ಥ ಮಾಡ್ಕೊಳಕ್ಕೆ ಯೋಚನೆ ಮಾಡಿದಾಗ ನೀವು ಕಾನ್ಸಂಟ್ರೇಟ್ ಮಾಡ್ತೀರಿ. ಆಗ ನೀವು ರಾಮ ಆಗ್ತೀರ. ಅರ್ಥ ಆಗ್ತಿದ್ಯಾ? ಅವನು ಯಾವ ಥರ ಬಟ್ಟೆ ಹಾಕ್ತಾನೆ, ಅವನು ಅವನು ಯಾವ ಥರ ಬೆಳೆದಿದ್ದಾನೆ, ಅವ್ನು ಚಿಕ್ಕಂದಲ್ಲಿ ಏನಾಗಿತ್ತು ಅವನಿಗೆ, ಅವ್ನಿಗೇನಾದ್ರು ಫಿಸಿಕಲ್ ಪ್ರಾಬ್ಲಮ್ ಆಗಿತ್ತಾ, ಮೆಂಟಲ್ ಪ್ರಾಬ್ಲಮ್ ಆಗಿತ್ತಾ, ಈ ವಯಸ್ಸಿಗೆ ಬಂದಾಗ ಅದೇನಾದ್ರು ಎಫೆಕ್ಟ್ ಮಾಡ್ತಿದ್ಯಾ, ಯಾತಕ್ಕೆ ಡೈ ಈ ಡೈಲಾಗ್ನ ಹಿಂಗೆ ಹೇಳ್ತಾನೆ, ಯಾತಕ್ಕೆ ಅವನು ಈ ಥರ ರಿಯಾಕ್ಟ್ ಮಾಡ್ತಾನೆ, ಇವೆಲ್ಲ ಯೋಚನೆ ಮಾಡೋಕ್ಕೆ ಶುರು ಮಾಡ್ತಿರಲ್ಲ. Actually what are you doing? You are actually focusing on building the character. You are focusing.